ರಾಜ್ಯದಾದ್ಯಂತ ಧಾರಾಕಾರ ಮಳೆ ಆಗ್ತಾ ಇರೋದ್ರಿಂದ ಅತಿ ಹೆಚ್ಚಿನ ಎಫೆಕ್ಟ್ ಆಗ್ತಾ ಇರೋದು ಕರಾವಳಿ ಭಾಗದಲ್ಲಿ. ಈಗಲೂ ಕೂಡ ಕರಾವಳಿ ಭಾಗದಲ್ಲಿ ಮಳೆಯಿಂದ ಆಗ್ತಾ ಇರುವಂತಹ ಅವಾಂತರಗಳು ಸಾಕಷ್ಟಿದೆ. ಹಾಗಾಗಿ ಜನ ಅಲರ್ಟ್ ಆಗಿರಿ ಅಂತ ಅಲ್ಲಿನ ಜಿಲ್ಲಾಡಳಿತ, ಹವಾಮಾನ ಇಲಾಖೆ ಕೂಡ ಸೂಚನೆ ಕೊಟ್ಟಿದೆ. ದಕ್ಷಿಣ ಕನ್ನಡದಲ್ಲಿ ರೆಡ್ ಅಲರ್ಟ್ ಮುಂದುವರಿಸಲಾಗಿದೆ. ಭಾರಿ ಮಳೆ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಗುಡ್ಡ ಪ್ರದೇಶಗಳಲ್ಲಿ ಜಿಲ್ಲಾಡಳಿತದಿಂದ ತೀವ್ರ ಕಟ್ಟೆಚ್ಚರ. ಈ ಗುಡ್ಡ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರೋರು ದಯವಿಟ್ಟು ಮನವೊಲಿಸಿದ್ರೆ ಬೇರೆ ಸುರಕ್ಷಿತ ಪ್ರದೇಶಗಳಿಗೆ ಬಂದು ಶಿಫ್ಟ್ ಆಗಿ ಮಳೆ ನಿಲ್ಲೋ ತನಕ. ಇವತ್ತು ಮಳೆ ಹಾನಿ ಪ್ರದೇಶಗಳಿಗೆ ಸ್ವತಃ ದಿನೇಶ್ ಗುಂಡೂರಾವ್, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರು ಸ್ಥಳಕ್ಕೆ ಭೇಟಿ ಕೊಡ್ತಿದ್ದಾರೆ. ಸ್ಥಳ ಪರಿಶೀಲನೆ ಮಾಡ್ತಾರೆ. ಸದ್ಯ ಆಗಿರುವಂತಹ ಅವಾಂತರಗಳ ಬಗ್ಗೆ ಖುದ್ದು ಅವರೇ ಅವಲೋಕನ ಕೂಡ ಮಾಡ್ತಾರಂತೆ. ಸೊ ಯಾವ ರೀತಿಯ ಪರಿಹಾರ ಅನ್ನೋದು ಪ್ರಶ್ನೆ. ದಿನೇಶ್ ಗುಂಡೂರಾವ್ ಅವರ ಭೇಟಿ ಬಳಿಕವೇ ಅದೆಲ್ಲದಕ್ಕೂ ಕೂಡ ಒಂದು ಉತ್ತರ ಸಿಗುತ್ತೆ. ಕಾರಣ ಅನೇಕರು ಮನೆ ಕಳ್ಕೊಂಡಿದ್ದಾರೆ, ಜೀವನ ಕಳ್ಕೊಂಡಿದ್ದಾರೆ. ವಾಪಸ್ ಬದುಕು ರೂಪಿಸ್ಕೊಳ್ಬೇಕು ಅಂತ ಅಂದ್ರೆ ಪರಿಹಾರ ಬೇಕು, ಸರ್ಕಾರದ ನೆರವು ಬೇಕು. ಆ ನಿಟ್ಟಿನಲ್ಲಿ ದಿನೇಶ್ ಗುಂಡೂರಾವ್ ಅವರ ಭರವಸೆ ಹೇಗಿರುತ್ತೆ, ಯಾವ ರೀತಿ ಸಮಾಧಾನ ಮಾಡ್ತಾರೆ ಆ ಭಾಗದ ಜನರನ್ನ ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಒಟ್ಟಲ್ಲಿ ಗುಡ್ಡ ಪ್ರದೇಶಗಳಲ್ಲಿ ಈಗಲೂ ಕೂಡ ಆತಂಕ ಮುಂದುವರಿತಾ ಇದೆ. ಮಳೆ ಮುಂದುವರೆದಂತಹ ಸಂದರ್ಭದಲ್ಲಿ ಎಲ್ಲಿ ಯಾವ ಕ್ಷಣಕ್ಕೆ ಗುಡ್ಡ ಕುಸಿತ ಆಗುತ್ತೆ ಅನ್ನೋದನ್ನ ನಾವು ಅಂದಾಜು ಕೂಡ ಮಾಡಕ್ಕಾಗಲ್ಲ. ಈಗಲೂ ಕೂಡ ಹಲವು ಮನೆಗಳು ಅಪಾಯದ ಸ್ಥಿತಿಯಲ್ಲಿ ಗುಡ್ಡ ಪ್ರದೇಶದಲ್ಲಿದೆ. ಹಾಗಾಗಿ ಅಂಥವರನ್ನ ಮನವೊಲಿಸಿ ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂತ ಆದ್ರೂ ಕೂಡ ಅವ್ರಿಗೆ ನೀವು ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಆರಂಭದಲ್ಲೇ ಹೇಳ್ದಂಗೆ ಬಹುತೇಕ ಜನ ಆ ಭಾಗದಲ್ಲಿ ಹೇಳೋದೇನ್ ಗೊತ್ತಾ, ಈ ಹಿಂದೆ ಗುಡ್ಡ ಕುಸಿತ ಆಗಿ ಮನೆ ಬಿದ್ದು ಹೋದಾಗ, ಬದುಕು ಕಳ್ಕೊಂಡಾಗ ಅವರಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಪರಿಹಾರದ ಭರವಸೆ ಭರವಸೆಯಾಗಿ ಉಳಿಯತ್ತೆ, ಅದು.